ಇಂದು ನಮ್ಮ ವಿಜೇತ ವಿಶೇಷ ಶಾಲಾ ಈ ದೇವರ ಮಕ್ಕಳ ದೇಗುಲದಲ್ಲಿ ಸುಕುಮಾರ್ ಇವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ. ಕೇವಲ ಹುಟ್ಟುಹಬ್ಬವನ್ನು ಆಚರಿಸಲು ಮಾತ್ರ ಅಲ್ಲ, ನಮ್ಮ ಮಕ್ಕಳಿಗೆ ಏನು ತನ್ನಿಂದ ಏನಾದರೂ ಒಂದು ಉಪಯೋಗ ಆಗಬೇಕೆಂದು ದಂಪತಿಗಳೊಂದು ಆಲೋಚನೆ ಮಾಡಿ ಬಿಸಿಲ ಬೇಗೆಯಲ್ಲಿ ನಾವೆಲ್ಲರೂ ಬಾಯಾರಿಕೆಯಿಂದ ಬಳಲಿ ಹೋಗಿದ್ದೇವೆ. ಅದಕ್ಕೆ ನಿಮಗೆ ತಂಪು ಮಾಡಬೇಕಂತ ವಾಟರ್ ಕೂಲರ್ ಅನ್ನು ಕೂಡ ದೇಣಿಗೆಯಾಗಿ ನೀಡುತ್ತಿದ್ದಾರೆ. ಅವರ ಸಮಾಜಮುಖಿ ಕಳಕಳಿಗಾಗಿ ತಲೆಬಾಗಿ ನಮಿಸುತ್ತಾ ಇಂದು ಹುಟ್ಟುಹಬ್ಬವನ್ನು ಆಚರಿಸಿದ ಸುಕುಮಾರ್ ಇವರಿಗೆ ವಿಜೇತ ವಿಶೇಷ ಆಡಳಿತ ಮಂಡಳಿಯ ಪರವಾಗಿ, ಮುಗ್ಧತೆ ದೇವರ ಮಕ್ಕಳ ಪರವಾಗಿ, ಗೌರವಾನ್ವಿತ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ನಮ್ಮ ಈ ದೇಗುಲಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಮೊದಲಿಗೆ ನಾನು ನನ್ನ ಬರ್ಡೇ ಇಲ್ಲಿ ಸೆಲೆಬ್ರೇಷನ್ ಮಾಡ್ಬೇಕಂತ ತುಂಬಾ ಹೈಲಿ ಎಕ್ಸೈಟ್ಮೆಂಟ್ ಅಲ್ಲಿ ಎಲ್ಲಿಗೆ ಬರ್ಡೇ ಎಲ್ಲಿ ಸೆಲೆಬ್ರೇಷನ್, ವಿಜೇತ ಸ್ಕೂಲಿಗೆ ಹೋಗ್ತೇನೆ, ಮಕ್ಕಳೊಟ್ಟಿಗೆ ನಾನು ಸೆಲೆಬ್ರೇಷನ್ ಮಾಡ್ತೇನೆ, ಸ್ವಲ್ಪ ಎಂಜಾಯ್ ಮಾಡ್ತೇನೆ, ಈವನ್ ಫನ್ ಸ್ವಲ್ಪ ಮಾಡ್ತೇನೆ, ಏನಾದರೂ ಮಾಡಬೇಕು ಅಂತ ತುಂಬ ಎಣಿಸಿ ಹಾಗೆ ಸ್ವಪ್ನದ ಹಾಗೆ ಬಂದೆ. ಬರುವಾಗ ಇದ್ದ ನನ್ನ ಮನಸ್ಸಿನ ಚಿತ್ರ, ಎಲ್ರಿಗೂ ಕನ್ನಡ ಅರ್ಥ ಆಗ್ತಾ, ಬೇರೆ ಭಾಷೆ ತುಳು ಕನ್ನಡ ಓಕೆ. ಬಂದು ಇಲ್ಲಿ ನೋಡಿದ ಮೇಲೆ ನನ್ನ ಚಿತ್ರ ಸಂಪೂರ್ಣ ಬದಲಾಗಿದೆ. ನಾನು ನಿಮ್ಮಲ್ಲಿ ಎಲ್ಲರ ಹತ್ರ ಕ್ಷಮೆ ಕೇಳ್ತೇನೆ, ಯಾಕಂದ್ರೆ ನನಗೆ ನಿಮ್ಮ ಒಟ್ಟಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡುವ ಯಾವುದೇ ಅನಾರ್ ಅರ್ಹತೆ ಇಲ್ಲ, ಅಥವಾ ಈ ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂತ ಸಮಯ ಸಹ ಅಲ್ಲ. ಯಾಕಂದ್ರೆ ನಾನು ಸಹ ತುಂಬಾ ಪ್ರಪಂಚ ನೋಡಿದ್ದೇನೆ, ನಿಮ್ಮ ಹಾಗೆ ಇನ್ನೂ ಕೆಲವಾರು ಸಂಘ ಸಂಸ್ಥೆಗಳ ಮಕ್ಕಳ ಶಾಲೆ ಅಥವಾ ಆಶ್ರಮ ಎಲ್ಲ ಕಡೆಗೆ ಹೋಗಿ ಅವರ ಪರಿಸ್ಥಿತಿ, ಅವರು ಬರುವಂತಹ ಕಷ್ಟ ತುಂಬಾ ವಿಚಾರ ನೋಡ್ತೇನೆ. ಆದ್ರೆ ಇಲ್ಲಿ ಬಂದ ಮೇಲೆ ನನ್ನ ನನ್ನ ಮನಸ್ಸಿಗಾದ ನೋವು ಎಷ್ಟು ಅಂತ ನಾನು ನಿಮ್ಮ ಎದುರಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಅದಕ್ಕಾಗಿ ಕ್ಷಮೆ ಕೇಳುವುದು. ಇಲ್ಲಿ ಕೇಕ್ ಕಟ್ ಮಾಡೋದುಂಟಂತ ನನಗೆ ನೀವೆಲ್ಲರೂ ಕ್ಷಮೆ ಮಾಡಬೇಕು. ನಿಮ್ಮೊಟ್ಟಿಗೆ ನಾನು ನಿಮ್ ನೀವು ಉಂಡ ಬಟ್ಟಲಲ್ಲಿ ಎರಡು ಅನ್ನ ಸಹ ಊಟ ಮಾಡಿದ್ರೆ ಒಳ್ಳೇದಿತ್ತೇನು. ಕೇಕ್ ಇನ್ನು ಮುಂದೆ ನಾನು ಅಂತ ಕೆಲಸ ಮಾಡೋದಿಲ್ಲ. ಹಾ, ಸರ್ ಅವರು ಹೇಳಿದ್ರು, ಹರೀಶ್ ಅವರು, ನಿಮ್ಮನ್ನೆಲ್ಲ ಸಾಕ್ಬೇಕಾದ್ರೆ ಶಾಲೆ ಇದೆ, ಹೊರಗೆ ತುಂಬಾ ಚೆನ್ನಾಗಿ ಕೇಳ ಕಾಣಿಸ್ತದೆ, ಎಲ್ಲರೂ ಹೇಳ್ತಾರೆ ಒಳ್ಳೆ ನಡಿಸ್ ನಡೆಸ್ತಾ ಇದ್ದಾರೆ. ಹೇಗ್ ನಡೆಸ್ತಾರೆ, ಅಲ್ಲಿರುವಂತ ಒಳಗೆ ಎಷ್ಟು ಕಷ್ಟ ಕೋರ್ಟಲ್ಲೇ ಎಲ್ಲ ಇರ್ತದೆ. ನೀವೆಲ್ಲ ಚಿಕ್ಕಮ್ಮ, ಎಲ್ಲ ಚಿಕ್ಕಮ್ಮನವರ ಬಗ್ಗೆ ನನಗೆ ತುಂಬಾ ಗೌರವ ಮೂಡಿದೆ. ನೀವು ನಿಮ್ಮ ಪೇಷನ್ಸ್, ಅದೇನ್ ಹೇಳ್ತಾರೆ, ಶಾಂತಿ, ಮನಸ್ಸಲ್ಲಿ ಎಷ್ಟು ಶಾಂತಿ ಕಾಯ್ದುಕೊಳ್ಬೇಕಾಗ್ತದೆ. ಮಕ್ಕಳೆಲ್ಲ ಅವರದ್ದೇ ಆದ ವಿಶೇಷ ವರ್ತನೆ ಮಾಡ್ತಾರೆ. ಆ ಸಮಯದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸಲ ಅದೇ ತಪ್ಪನ್ನು ಮಾಡುವಂತಹ ಸಮಯದಲ್ಲಿ ನಿಮಗೆ ಆಗುವಂತಹ ಮನೋವೇದನೆ ಎಷ್ಟು ಆಗ್ಬಹುದು ಅಂತ ನಾನು ಈಗ ಊಹೆ ಮಾಡ ಮಾಡಬಹುದಾಗಿದೆ. ಅಷ್ಟು ನನಗೆ ತಿಳುವಳಿಕೆ ಬಂದಿದೆ ಅಂತ ಎಲ್ಲಾ ಚಿಕ್ಕಮ್ಮನವರಿಗೆ ನಾನು ಕೈ ಜೋಡಿ ನಿಮಗೆ ಧನ್ಯವಾದ ಹೇಳ್ತೇನೆ. ತುಂಬಾ ತುಂಬಾ ನೀವು ಮಾಡುವಂತ ಈ ಸಮಾಜ ಸೇವೆ ಅಲ್ಲ, ಇದು ನಿಮ್ದು ದೇವರ ಸೇವೆ. ನೀವು ಮಾಡಿದಂತ ಈ ಕೆಲಸಕ್ಕೆ ಆ ದೇವರು ನಿಮ್ಗೆ ಖಂಡಿತ ಆ ಪ್ರತಿಫಲ ಕೊಡ್ತಾನೆ. ಸರ್ ಅವರು, ಡಾಕ್ಟರ್ ಸರ್ ಹೇಳಿದ್ದಾರೆ, ದೇವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ, ನಿಮಗೂ ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಸೇವೆಗೆ ಅವರು ಪ್ರತಿಫಲ ಕೊಡ್ತಾರೆ. ಸರ್ ಇದ್ದಾರೆ, ಅವರು ಡಾಕ್ಟರ್ ಕಾಂತಿ ಅವರು ಇಲ್ಲ, ಸೊ it's ಓಕೆ.
ಬಂದ್ ಬಂದ್ ಇದ್ದಾರೆ ಇದ್ದಾರೆ ಬಂದ್.
Doctor Kanthi harish ಇವರು, ಯಾಕಂದ್ರೆ ತುಂಬಾ ಹೇಳಿದ್ರೆ ಜಾಸ್ತಿ ಆಗ್ತದೆ, ಬಟ್ ಇವರು ನಿಮ್ಮ ನಿಮಗಾಗಿ ದೇವರು ಇಳಿಸಿದಂತ ಒಂದು ಮಾನವ ರೂಪ. ಯಾಕಂದ್ರೆ ಯಾರಿಗೂ ಬಿಸ್ನೆಸ್ ಮಾಡಬೇಕು, ಹಣ ಗಳಿಸ್ಬೇಕು, ಸಮಾಜದಲ್ಲಿ ಪ್ರತಿಷ್ಠೆ ಗಳಿಸ್ಬೇಕು ಅಂತ ಸ್ವಪ್ನ ಇರ್ತದೆ. ಆದ್ರೆ ನಾನು ಏನು ಎಲ್ಲಾ ಸಮಾಜ ಎಸೆದಂತ ಕಸವನ್ನು ಒಟ್ಟು ಮಾಡಿ ಅದನ್ನು ಸಮಾಜಕ್ಕೆ ದೇವರ ರೂಪದಲ್ಲಿ ಕೊಡ್ತೇನೆ ಅಂತ ವಿಚಾರ ಮಾಡಿದ್ದು ಕಾಂತಿ, ಡಾಕ್ಟರ್ ಕಾಂತಿ ಅವರು. ಅವರು ಮಾಡುವಂತ ಈ ಸೇವೆಗೆ ಹೊಗಳಿ ಹಾಡುವಂತ ಯೋಗ್ಯತೆ ನಮಗಿಲ್ಲ. ಆದ್ರಿಂದ ಅವರು ಯಾವ ಯಾವ ಕ್ರಮ ಪಾಲನೆ ಮಾಡಿಕೊಂಡು ಇಂತಹ ಅಮೋಘ ಸೇವೆ ನಿಮಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ದೇವರು ಅವರಿಗೆ ಒಳ್ಳೇದು ಮಾಡ್ಲಿ, ಅವರಿಗೆ ತಕ್ಕ ಪ್ರತಿಫಲ ದೇವರು ಕೊಡ್ಬೇಕು. ನೀವು ಯಾವುದೋ ಒಂದು ಕಷ್ಟದಲ್ಲಿ ಹೇಗೋ ಒಂದು ಸಂಸ್ಥೆ ನಡೆಸ್ತಾ ಇದ್ದೀರಿ. ಆ ನಡೆಸುವ ಸಂಸ್ಥೆಗೆ ನಾವು ಕಾಯ ವಾಚ ಮನಸ ಇನ್ನು ಮುಂದೆ ನಿಮ್ಮೊಟ್ಟಿಗೆ ಇರ್ತೇವೆ. ಹೆಚ್ಚು ಮಾಡ್ಲಿಕ್ಕೆ ನಾವು ಸಹ ನಿಮ್ಮ ಹಾಗೆ ಒಂದು ಸಣ್ಣ ಸಣ್ಣ ಕೆಲಸ ಮಾಡಿಕೊಂಡು ಇದನ್ನು ನಡೆಸ್ತಾ ಇದ್ದೇವೆ. ಆದ್ರೂ ಏನಾದ್ರೂ ಇದ್ರೆ ಅದು ನಿಮಗೂ ಮೀಸಲು. ಬಾಂಬೆಯಲ್ಲಿ ಸಹ ನಾನು ಎಲ್ಲಿ ಕೆಲಸ ಮಾಡ್ತೇನೋ ಅಲ್ಲಿ ಒಂದು ಮೂರ್ನಾಲ್ಕು, ಒಂದು ಎರಡು ಆಶ್ರಮ, ಮತ್ತೊಂದು ವೃದ್ಧಾಶ್ರಮ, ಇನ್ನೊಂದು ಶಾಲೆ, ಹಾಗೆ ಎಷ್ಟೆಷ್ಟು ಆಗ್ತದೆ. ನಾನು ವೈಯಕ್ತಿಕವಾಗಿ ಏನು ಮಾಡಿಲ್ಲ, ಹೀಗೆ ಏನೇನೋ ಒಂದು ಸಣ್ಣ ಸಣ್ಣ ಕೆಲಸ ಮಾಡುದು, ಅಲ್ಲಿ ಹೋಗುದು, ನೋಡುದು, ಅವ್ರು ಮಾಡುವಂತ ಕೆಲಸ ಶ್ಲಾ ಏನಾದ್ರೂ ಶ್ಲಾಘನೆ ಮಾಡಿದ್ರೆ ಅಷ್ಟು ನಮ್ಗೆ ಮನಸ್ಸಿಗೆ ಸಂತೃಪ್ತಿ ಬರ್ತದೆ. ಡಾಕ್ಟರ್ ಕಾಂತಿ ಅವರೇ, ನೀವು ಮಾಡುವಂತ ಅಮೋಘ ಕೆಲಸಕ್ಕೆ ನಮ್ಮಿಂದ ಯಾವುದೇ ಶಬ್ದ ಇಲ್ಲ. ನಿಮಗೆ ಕೈ ಮುಗಿದು ಧನ್ಯವಾದ ಹೇಳ್ತೇನೆ. ಆ, ದೇವರು ನಿಮಗೆ ಒಳ್ಳೇದು ಮಾಡ್ಲಿ. ಆ, ಇನ್ನು ಮುಂದೆ ನಾನು ಬರ್ತ್ಡೇ ಸೆಲೆಬ್ರೇಷನ್ ಅಥವಾ ಯಾವುದೇ ಸೆಲೆಬ್ರೇಷನ್ ಮಾಡೋದಿಲ್ಲ. ನಿಮ್ಮೊಟ್ಟಿಗೆ ಬಂದು ನಿಮ್ಮ ಜೊತೆಗೆ ಅಲ್ಲೇ ಎಲ್ಲ ಕೂತ್ಕೊಂಡು ನಿಮ್ಮ, ನಿಮ್ಮದೇ ಬಟ್ಟಲಲ್ಲಿ ಊಟ ಕೊಟ್ರೆ ಅದಕ್ಕಿಂತ ದೊಡ್ಡ ಏನು ನಮಗೆ ಸೆಲೆಬ್ರೇಷನ್ ಇಲ್ಲ. ಆ, ಇನ್ನು ಹೆಚ್ಚು ಮಾತಾಡೋದಿಲ್ಲ, ತುಂಬಾ ಜಾಸ್ತಿ ಆಗ್ತದೆ. ನೀವು ಮಾಡಿದಂತ ಇಷ್ಟು ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ನನ್ನ ಪರಿವಾರ ಎಲ್ಲ ಬಂದಿದ್ದಾರೆ, ನನ್ನ ಮಕ್ಕಳು, ನನ್ನ ಅತ್ತಿಗೆ ಅವ್ರ ಮಕ್ಕಳು ಎಲ್ಲ ಬಂದಿದ್ದಾರೆ. ಇನ್ನೂ ಬರೋರಿದ್ರು, ನಾನೇ ಬೇಡ ಅಂತ ಹೇಳಿದ್ದು, ಯಾಕಂದ್ರೆ ತುಂಬಾ ಜನ ಅಲ್ಲಿ ರಾಶಿ ಬಿದ್ರೆ ಮತ್ತೆ ಅಷ್ಟು ಒಳ್ಳೇದಲ್ಲ ಅಂತ. ಮಾತ್ರ ಈಗ ಎನಿಸ್ತದೆ ನನ್ನ ತಪ್ಪು, ಎರಡನೇ ತಪ್ಪಾಯ್ತು, ಅವರನ್ನೆಲ್ಲ ಬರ್ಲಿಕ್ಕೆ ಬಿಡ್ಲಿಲ್ಲ. ಯಾಕಂದ್ರೆ ಅವರೆಲ್ಲ ನೋಡಿದ್ರೆ ಅವರಿಗೂ ಗೊತ್ತಾಗ್ತದೆ ಇಂತಹ ಮಕ್ಕಳು ಇರ್ತಾರೆ, ಅವರನ್ನು ಹೇಗೆ ಸಾಕ್ಬೇಕು. ಒಂದು ಮಗುವಿಗೆ ಒಂದು ತಾಯಿ ಇಂತಹ ಮಗುವಿಗೆ ಸಾಕ್ಲಿಕ್ಕೆ ಎಷ್ಟು ಕಷ್ಟ ಅಂತ ಮನವರಿಕೆ ಆಗ್ತದೆ ಯಾರಿಗೂ. ಇಂತಹ ನೂರ ಹತ್ತು ಮಕ್ಕಳನ್ನು ನೀವು ಸಾಕ್ತೀರಿ. ಎಲ್ರಿಗೂ ಇದೇ ವಿಚಾರ. ಈ ಚಿಕ್ಕಮ್ಮನವರಿಗೆ ಎಷ್ಟು ಕಷ್ಟ ಆಗ್ಬಹುದು, ಎಷ್ಟು ಬಳಲಿಕೆ ಇರ್ಬೋದು. ಅವ್ರು ಮಾಡುವಂತ ಸೇವೆ ಅಂದ್ರೆ, ಆ, ಶ್ರೀರಾಮನವರು ಸೇತುವೆ ಕಟ್ಟುವಾಗ ಶ್ರೀರಾಮನವರ ಹೆಸರಾಯ್ತು, ಸೇತುವೆ ಕಟ್ಟಿ ಲಂಕೆಗೆ ಹೋದ್ರಂತ. ಅಲ್ಲಿ ಸೇವೆ ಸಲ್ಲಿಸಿದವರು ಅನಂತ ವಾನರರು ಮತ್ತೆ ಈ ಅಳಿಲು ಸಹ ಇರ್ತದೆ. ಆ, ಆ ಅಳಿಲು ಸೇವೆಯನ್ನು ಇದು ನೀವು ಮಾಡುವಂತ ಸೇವೆಯಿಂದ ಇದು, ಆ, ಒಳ್ಳೇದಾಗ್ತಾ ಇದೆ. ಆದ್ರಿಂದ ನಿಮಗೆಲ್ರಿಗೂ ತುಂಬಾ ತುಂಬಾ ಧನ್ಯವಾದ. ಆ ದೇವರ, ಆ, ಚರಣದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನನ್ನ ಸೇವೆ ಏನಿದ್ರು ಇನ್ನು ಮುಂಚೆ ನಿಮಗೆ ಖಂಡಿತ ಸಲ್ಲಿಸ್ತೇನೆ.
ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ಇರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.